ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಚಿಕ್ಕಮಗಳೂರು ಜಿಲ್ಲೆ ಎರಡನೇ ಸ್ಥಾನದಲ್ಲಿರುವುದು ಜಿಲ್ಲೆಯ ಜನರನ್ನ ಕೊಂಚ ಆತಂಕಕ್ಕೆ ದೂಡಿದೆ. ಈ ನಡುವೆ ಜಿಲ್ಲೆಯ ದೇವಗೊಂಡನಹಳ್ಳಿ ಗ್ರಾಮದಲ್ಲಿ ಕೆಲ ದಿನಗಳಿಂದ ಸಾಂಕ್ರಾಮಿಕ ರೋಗದ ಭೀತಿ ಕಾಡಿದ್ದು, ಗ್ರಾಮದ ಹಲವರಿಗೆ ಕೈ ಕಾಲು ನೋವು, ಜ್ವರದಂತಹ ಸಮಸ್ಯೆಗಳು ಕಾಡುತ್ತಿದ್ದು ಹಲವರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ಕೆಲ ದಿನಗಳ ಹಿಂದೆ ದೇವಗೊಂಡನಹಳ್ಳಿ ಗ್ರಾಮದಲ್ಲಿ ಈ ರೀತಿಯ ಒಂದು ಸಮಸ್ಯೆ ಹೆಚ್ಚಾಗಿದೆ ಎಂದು ಎಲ್ಲೆಡೆ ವ್ಯಾಪಕ ಸುದ್ದಿಯಾಗಿತ್ತು. ಕೆಲ ಪತ್ರಿಕೆಗಳು ಸಹ ಈ ಬಗ್ಗೆ ವರದಿ ಮಾಡಿದ್ವು. ಈ ಸಂಬಂಧ ಗ್ರಾಮದಲ್ಲಿ ತಾತ್ಕಾಲಿಕ ಕ್ಲಿನಿಕ್ ಆರಂಭ ಮಾಡಿ ಚಿಕಿತ್ಸೆಯನ್ನ ನೀಡಿದ್ದು, ಆರೋಗ್ಯ ಇಲಾಖೆ ಈ ಬಗ್ಗೆ ಗ್ರಾಮದಲ್ಲಿ ಸಮೀಕ್ಷೆ ನಡೆಸುತ್ತಲೇ ಇದೆ. ಆದರೆ ಯಾವುದೇ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ ಎಂಬುದು ಇಲಾಖೆಯ ಅಧಿಕಾರಿಗಳ ಮಾತು.
ಇವತ್ತು ಸರ್ವೆಲ್ಲೂ ಕೂಡ ನಮಗೆ ಒಂದು ನಾಲ್ಕೈದು ವಯಸ್ಸಾದರಲ್ಲಿ ಮೈಕೈ ನೋವು ಕಾಣಿಸ್ಕೊಂತ ಹೊರತು ಜ್ವರದ ಪ್ರಕರಣಗಳು ಯಾವುದೂ ಸಿಕ್ಕಿಲ್ಲ. ಫೀವರ್ ಕ್ಲಿನಿಕ್ ಮಾಡಿದ್ದೀವಿ. ಫೀವರ್ ಕ್ಲಿನಿಕಲ್ಲೂ ಕೂಡ ಯಾವುದೇ ಜ್ವರದ ಪ್ರಕರಣಗಳು ವರದಿಯಾಗಿಲ್ಲ. ಬರೀ ಏನು ಮೈಕೈ ನೋವು ಆ ಥರ ಬಂದು ಮಾತ್ರೆ ಇಸ್ಕೊಂತಿದ್ದಾರೆ ಹೊರತು ಜ್ವರದ ಪ್ರಕರಣಗಳು ಯಾವುದೂ ಇಲ್ಲ. ನಿನ್ನೆ ಕೂಡ ಲಾರ್ವಾ ಸರ್ವೆ ಮಾಡಿದ್ದು, ಅಲ್ಲೂ ಕೂಡ ಯಾವುದೇ ಜ್ವರದ ಪ್ರಕರಣ ಸಿಕ್ಕಿಲ್ಲ. ಲಾರ್ವಾ ಕಂಡು ಬಂದವನ್ನೆಲ್ಲ ನಾವು ಖಾಲಿ ಮಾಡಿಸ್ತಾ ಇದೀವಿ. ಗ್ರಾಮ ಪಂಚಾಯತಿಯಿಂದ ಫಾಗಿಂಗು ಮಾಡಿಸಿದ್ದಾರೆ. ಈಗ ಮತ್ತೆ ಇನ್ನೊಂದು ಸಲ ಫಾಗಿಂಗ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಮತ್ತು ಚರಂಡಿ ಸ್ವಚ್ಛತೆಗೂ ಎಲ್ಲ ಕೂಡ ಈಗ ಸೋಮವಾರದಿಂದ ಮಾಡ್ತೀವಿ ಅಂತ ನಮಗೆಲ್ಲ ಹೇಳಿದ್ದಾರೆ.
ಯಾವುದೂ ಕೂಡ ಪಾಸಿಟಿವ್ ಕೇಸ್ ಇಲ್ಲ. ನಾವು ಕೂಡ ಪಂಚಾಯತಿಯಿಂದ ನಮ್ಮಲ್ಲಿ ಏನಿರುತ್ತೆ ಅದನ್ನು ಕ ನಿರಂತರವಾಗಿ ಅವರ ಸಂಪರ್ಕದಲ್ಲಿದ್ದೀವಿ. ಈ ಮೋಡ ಕವಿದ ವಾತಾವರಣ ಇರೋದ್ರಿಂದ ಕಾಮನ್ ಆಗಿ ಶೀತ, ನೆಗಡಿ, ಜ್ವರ ಇದೆಲ್ಲ ಇದೇ ಇರುತ್ತೆ. ಪ್ರತಿನಿತ್ಯ ಜನಕ್ಕೆ ಏನಾಗಿದೆ ಏನು ಅಂತೇಳಿ ಈಗ ಕ್ಲಿನಿಕ್ ಅವರು ಮೊನ್ನೆ ನಮ್ಮ ಡಾಕ್ಟ್ರು ಕೂಡ ಬಂದಿದ್ದರು, ಡಿ ಎಚ್ ಒ ಮೇಡಮ್ ಬಂದಿದ್ದರು, ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಇದ್ದರು, ನಾವು ಕೂಡ ಅವ್ರ ಜೊತೆಲಿದ್ವಿ, ಅಧ್ಯಕ್ಷರಿದ್ದರು. ನಾವು ಕೂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದೀವಿ. ಪಾಸಿಟಿವ್ ಕೇಸ್ ಇಲ್ಲದೇ ಇರೋದ್ರಿಂದ ದಯಮಾಡಿ ಯಾರು ಅಪಪ್ರಚಾರ ಮಾಡಿ ಪಾಸಿಟಿವ್ ಇದೆ ಈ ಗ್ರಾಮಕ್ಕೆ ಬರಬೇಡಿ, ಇದನ್ನು ನಿಲ್ಲಿಸಿ.
ಎಸ್, ಇಲಾಖೆಯ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಸದಸ್ಯನ ಮಾತು ಇದಾದ್ರೆ, ಸಮಸ್ಯೆ ಅನುಭವಿಸಿದ ಹಾಗೂ ಜ್ವರ ಮತ್ತು ಕೈ ಕಾಲು ನೋವಿನಿಂದ ಬಳಲುತ್ತಿರುವವರ ಅಭಿಪ್ರಾಯವೇ ಬೇರೆ. ಇಲ್ಲಿ ಈಗಾಗಲೇ ಗ್ರಾಮದ ಹಲವರು ಇಂತಹ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ರೆ, ಇನ್ನು ಕೆಲವರು ಚಿಕಿತ್ಸೆ ಪಡೆದುಕೊಂಡು ಗುಣಮುಖರಾಗ್ತಿದ್ದಾರೆ. ಕೆಲವರಿಗೆ ಖಾಸಗಿ ಆಸ್ಪತ್ರೆಯ ವೈದ್ಯರು ಚಿಕನ್ ಗುನ್ಯಾ ಕಾಯಿಲೆ ಎಂದು ತಿಳಿಸಿದ್ರೆ, ಉಳಿದವರ ಸಮಸ್ಯೆಗಳೇ ಬೇರೆ.
ಕೈ ಕಾಲು ಹಿಡಿಯೋದು, ಜಾಯಿಂಟಲ್ಲೇ ಪೈನು, ಊಟ ಮಾಡೋಕ್ಕಾಗಲ್ಲ, ತಿರುಗಾಡೋಕ್ಕಾಗಲ್ಲ, ಕಾಲುರಿ ಎಲ್ಲ ಆಗುತ್ತೆ.
ಎಷ್ಟು ದಿನದಿಂದ?
ಎರಡು ತಿಂಗಳಿಂದ ಆಗಿದೆ. ಯಾವ ಹಾಸ್ಪಿಟ್ಲಿಗೆ ಹೋದರೂ ಎರಡು ಇಂಜೆಕ್ಷನ್ ಕೊಡ್ತಾರೆ, ಐದು ರೂಪಾಯಿ ದುಡ್ಡು ಇಸ್ಕೊಂತಾರೆ, ಮಾತ್ರೆ ಕೊಡ್ತಾರೆ, ಕಳಿಸ್ತಾರೆ. ಎರಡು ದಿವಸ ಸರಿ ಆಗುತ್ತೆ, ಮತ್ತೆ ಅ- ಅದೇ ರಿಪೀಟ್ ಆಗುತ್ತೆ. ಏಳ್ನೂರರಿಂದ ಎಂಟುನೂರು ಜನ ಇರ್ಬೋದು. ಕ್ಯಾಂಪಸ್ ಹಾಕಿದ್ದಾರೆ, ಜ್ವರ ಟೆಸ್ಟ್ ಮಾಡ್ತಾರೆ, ಬಿ ಪಿ ಶುಗರ್ ಚೆಕ್ ಮಾಡ್ತಾರೆ, ಜ್ವರ ಇದ್ದರೆ ಮಾತ್ರೆ ಕೊಡ್ತಾರೆ.
ಚೆಕಪ್ ಏನು?
ಏನೂ ಮಾಡ್ತಾ ಇಲ್ಲ.
ಆಮೇಲೆ ಹಿಂಗೆ ಚಿಕನ್ ಗುನ್ಯಾ ಮಾ ಅಲರ್ಜಿ ಥರ ಆಯಿತು.
ಚಿಕನ್ ಗುನ್ಯ ಅಂತ ಹೇಳಿದ್ರ?
ಹ್ಞೂ, ಡಾಕ್ಟ್ರು ಹೇಳಿದ್ರು. ಇಪ್ಪತ್ತು ದಿನ ಆಯಿತು ಹುಷಾರಾಗಿ.
ಇಪ್ಪತ್ತಿಂದ ಓಡಾಡ್ತಾನೆ?
ಓಡಾಡ್ತಾನೆ ಇದ್ದೀವಿ. ಕಾಲೆಲ್ಲ ಊದಿದ್ದು, ಈಗ ಊದಿ ಇದ್ದಾವೆ, ನೋವು.
ಫಿಫ್ಟಿ ಪರ್ಸೆಂಟ್ ಪೇಷಂಟ್ ಆಗಿದ್ದಾರೆ.
ಏನ್ ಕಾಯಿಲೆ ಏನು?
ಹೆಚ್ಚಾಗಿರೋದು ಕೀಲು ನೋವು. ಸುತ್ತ ಒಂದು ಸ್ವಲ್ಪ ಪರಿಸರದಲ್ಲಿ ಭಾರಿ ಆ, ಕ್ಲೀನಿಂಗ್ ಇಲ್ಲ.
ನಾವು ಒಂದು ಸ್ವಲ್ಪ ಈಗ ಆಸ್ಪತ್ರೆಗೆ ಹೋದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ. ಮುಂಚೆ ನಾವು ನೋಡಲ್ಲಿ ಎದ್ದಣಕ್ಕೆ ಒಬ್ಬರು ಎಬ್ಬರಿಸ್ಬೇಕು, ಕೂರಿಸ್ಬೇಕು ಸರ್.
ಎಷ್ಟು ದಿನ ಆಯ್ತಣ್ಣ?
ಒಂದು ತಿಂಗಳಾದ್ರೂ ಹೋಗೇ ಇಲ್ಲ ಸರ್ ನಮ್ಮೂರಲ್ಲಿ. ತಿಂಗಳಾದ್ರೂ ಎಲ್ಲರಿಗೂ ಇಡೀ ಊರೇ ಈ ಥರ ಕಾಯಿಲೆ ಅಮರಿಸಿಬಿಟ್ಟಿದೆ ಸರ್.
ಮಾತ್ರೆ ಕುಡ್ದು ಇಂಜೆಕ್ಷನ್ ಮಾಡಿಸ್ಕೊಂಡಾಗ ಒಂಚೂರು ಹಿಂಗೆ ಆಡ್ತೀವಿ ಒಂದು ದಿವಸ. ಮಾತ್ರೆ ಖಾಲಿ ಆದ ಒಂದು ತಕ್ಷಣ ಮತ್ತೆಲ್ಲ ರಟ್ಟೆ ಕೈ ಏನು ಎತ್ತಕ್ಕೆ ಬರಕಲ್ಲ ಮ್ಯಾಕೆ. ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಈಗ ಬರೀ ಅವ್ರಿಗೆ ಎಲ್ಲ ಇಂಜೆಕ್ಷನು ಮಾತ್ರೆ. ಹ್ಞೂ
ಹಿಡ್ಕೊಳ್ಳೋದು ಕಾಲು ಹಿಂಗೆಲ್ಲ ಕುಂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಚೇರ್ ಆಗ್ಬೇಕು, ಇಲ್ಲಾಂದ್ರೆ ಟೇಬಲ್ ಆಗ್ಬೇಕು, ನೆಲ ಕೂರೋಕ್ಕಾಗಲ್ಲ.
ಏನಂದ್ರು ಡಾಕ್ಟ್ರು?
ಡಾಕ್ಟ್ರ್ ಏನು ಹೇಳ್ತಾರೆ, ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಕಳಿಸ್ತಾರೆ ಅಷ್ಟೇ. ಅದೇ ಇಂಜೆಕ್ಷನ್ ಪವರ್ ಇರೋರಿಗೆ ಒಂದು ಸ್ವಲ್ಪ ಪರವಾಗಿಲ್ಲ.
ನಿನ್ನೆಯಿಂದ ನಾವು ಹದಿನೈದು ಸಾತು, ಇಬ್ಬರು ಹದಿನೈದು ಐತೆ. ನಿನ್ನೆ ಒಬ್ರು ನಮ್ಮ ಮನೇಲೇ ತಿರ್ಗಾಡಂಗಿಲ್ಲ ಇವಾಗಿನ.
ನಿಮ್ಮ ಮನೆಯಲ್ಲಿ?
ಈಗ ಆಸ್ಪತ್ರೆ ಕರ್ಕೊಂಡು ಹೋಗಿ ಬಂದೀವಿ. ನಾವೆಲ್ಲ ಕೈ ಕಾಲು ಸರಿಯಾಗಿ ಊದಿ.
ಜ್ವರ ಬಂದ್ವಾ, ಆಮೇಲೆ ಕೈ ಕಾಲು ಹಿಡ್ತಾ ಅಷ್ಟಿನ್ನೇನಿಲ್ಲ.
ಎಷ್ಟು ದಿನ ಆಯ್ತಮ್ಮ?
ಅಲ್ಲಿಗೆ ಒಂದು ಇಪ್ಪತ್ತು ದಿವಸ ಆಯ್ತು.
ಇಪ್ಪತ್ತು ದಿವಸದಿಂದ ಆಗ್ತಿದೆ. ಈಗ ಹೆಂಗಿದೆ?
ಈಗ ಆರಾಮಿಲ್ಲಿದ್ದೀನಿ, ಇಲ್ಲೊಂದು ಸ್ವಲ್ಪ ನೋವು.
ಈ ಜಾಯಿಂಟ್ ಎಲ್ಲ ಫುಲ್ ನೋವು, ಜಾಯಿಂಟ್ ಎಲ್ಲ ಊದ್ಕೊಂಡಿದ್ದಾವೆ, ತಿರ್ಗಾಡೋಕ್ಕಾಗಲ್ಲ, ಕೂತ್ರೆ ಹೇಳೋಕ್ಕಾಗಲ್ಲ. ನಿಮ್ಮೂರಲ್ಲೇ ಜಾಸ್ತಿ ಅಂತ ಹೇಳ್ತಾರೆ. ನಾವು ಏನು ಮಾಡೋಣ, ನಾವು ಆದಷ್ಟು ಪ್ರಯತ್ನ ಪಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ನಾವು ನನ್ನೊಬ್ಬನಿಗೆ ಏಳು ಸಾವಿರ ರೂಪಾಯಿ ದುಡ್ಡು ಖರ್ಚಾಯ್ತು. ನಮ್ಮ ಮನೆ ಜನ ಎಲ್ಲರೂ ಮಲಗಿರೋದೇ, ನಾವು ಎಲ್ಲರೂ.
ಎಲ್ಲರೂ ಮಲಗಿ
ಇಲ್ಲಿ ಈಗಾಗಲೇ ಸಾವಿರಾರು ರೂಪಾಯಿ ಆಸ್ಪತ್ರೆಗೆ ಖರ್ಚು ಮಾಡಿದ್ದೇವೆ ಎನ್ನುವ ಹಲವರು ಗ್ರಾಮದಲ್ಲಿದ್ದಾರೆ. ಆದರೆ ಇಲ್ಲಿ ಏನೂ ಸಮಸ್ಯೆ ಇಲ್ಲ ಎಂಬುದು ಆರೋಗ್ಯ ಅಧಿಕಾರಿಗಳ ಅಭಿಪ್ರಾಯ. ಪರ ವಿರೋಧದ ಚರ್ಚೆಗಳು ಏನೇ ಇರಲಿ, ಸಮುದಾಯದಲ್ಲಿ ಆರೋಗ್ಯ ಸಮಸ್ಯೆ ಆದಾಗ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾಗಿ ಸ್ಪಂದಿಸುವ ಮೂಲಕ ಸಮಸ್ಯೆ ಆಲಿಸಿ ಬಗೆಹರಿಸುವ ಪ್ರಯತ್ನ ಮಾಡಬೇಕು. ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಸೂಕ್ತ ಚಿಕಿತ್ಸೆ ನೀಡುವ ಮೂಲಕ ಗ್ರಾಮದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗದಂತೆ ಎಚ್ಚರ ವಹಿಸಬೇಕಿದ್ದು, ಮೇಲಾಧಿಕಾರಿಗಳು ಈ ಬಗ್ಗೆ ಇನ್ನಷ್ಟು ಗಮನ ಹರಿಸಿ ಸಮಸ್ಯೆಯನ್ನ ಪತ್ತೆ ಹಚ್ಚುವ ಮೂಲಕ ಗ್ರಾಮಸ್ಥರಲ್ಲಿ ಧೈರ್ಯ ತುಂಬುವ ಜೊತೆಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕಿದೆ. ಇಲಾಖೆ ಸಮಸ್ಯೆ ಬಗ್ಗೆ ಸರ್ವೆ ಕಾರ್ಯ ಏನೋ ನಡೆಸುತ್ತಿದೆ, ಆದರೆ ಗ್ರಾಮಸ್ಥರಲ್ಲಿ ಕಾಣಿಸಿಕೊಂಡ ಕಾಯಿಲೆಯನ್ನ ಗುರುತಿಸಿ ಸೂಕ್ತ ಪರಿಣಾಮಕಾರಿ ಚಿಕಿತ್ಸೆ ನೀಡುವ ಜೊತೆ ಗ್ರಾಮಸ್ಥರಲ್ಲಿ ಧೈರ್ಯ ತುಂಬುವಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆ ವಿಫಲವಾಗಿದೆ ಅಂತಾನೆ ಹೇಳಬಹುದು. ಪ್ರದೀಪ್ ಜೊತೆ ಬಸವರಾಜ್ ಸ್ವಾಮಿಕಟ್ಟೆ, Suddi eighteen, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.